10 ದಿನಗಳ ಪೌರಯುದ್ಧ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದನು ಎಂದು ಭಾವಿಸಿರುವಾಗ ಈ ಚಕ್ರವ್ಯೂಹವನ್ನು ಕಂಡು ನನ್ನ ಆಸೆಯೆಲ್ಲ ಭಂಗವಾಯಿತು.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧರನಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದೆನು.
ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ಆ ವ್ಯೂಹ ಭೇದನೆಯನ್ನು ಚೆನ್ನಾಗಿ ತಿಳಿದಿದ್ದನು.
ಕೃಷ್ಣ ಅರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತಕರೊಡನೆ ಕಾದಾಡುತ್ತಿರುವರು.
ಹೀಗಿದ್ದಾಗ ಉಪಾಯವೇನು ಭೀಮಸೇನ?
ನಾವು ಒಂದು ಜಾಗ್ರತೆಯಿಂದ ಉಪಾಯವನ್ನು ಚಿಂತಿಸಲೇಬೇಕು, ಇಲ್ಲವಾದರೆ ಪರಾಜಯ ಖಂಡಿತ.
ಇದೆಂತ ಮಾತು ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ನಮಗೆ ಅಪಜಯವೇ? ಚಚೆ, ಈಗ ನಮಗೊದಗಿರುವಂತ ಆಪತ್ತೇನು ದೊಡ್ಡಪ್ಪ?
ಕುಮಾರ ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ ಮಗು. ವ್ಯೂಹದಿಂದ ರಕ್ಷಿತರಾದ ಕೌರವ ಸೈನ್ಯ ಪಾರಂಪರಿಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವವು.
ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ? ನಾನು ಆ ವ್ಯೂಹವನ್ನು ಛೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿ ಇಲ್ಲಿಗೆ ಬಂದಿರುವೆನು.
ಬಾಬು ಅಭಿಮನ್ಯು, ಬಾಬು, ನೀನು ನಮ್ಮ ವಂಶದ ಗೌರವ ಸ್ವರೂಪನು.
ಕುಮಾರ ಅಭಿಮನ್ಯು,
ದೊಡ್ಡಪ್ಪ,
ನೀನಿನ್ನು ಚಿಕ್ಕವನಾದರೂ ನಿನ್ನ ಉತ್ಸಾಹವನ್ನು ಕಂಡು ನಾನು ಅಭಿನಂದಿಸುವೆನು. ಆದರೆ ಇದು ನಿನ್ನಿಂದಾಗದು ಮಗು.
ದೊಡ್ಡಪ್ಪ, ಚಿಕ್ಕವನೆಂದು ನನ್ನನ್ನು ಈ ಪರಿ ಲೆಕ್ಕಿಸದೆ ತಕ್ಕೆ ನುಡಿಯುವಿರಿ. ಚಿಕ್ಕವನೆಂದು ನನ್ನನ್ನು ಈ ಪರಿ ಲೆಕ್ಕಿಸದೆ ತಕ್ಕೆ ನುಡಿಯುವಿರಿ. ಅಪಸತಿಯ ಏ ನುಡಿಯಂ ಸಹಿಸನು ನಾಂ, ಅಪಸತಿಯ ಏ ನುಡಿಯಂ ಸಹಿಸನು ನಾಂ. ಹೆತ್ತ ಮಾತಾಪಿತರಿಗೆ ಪೃಥ್ವಿಯೊಳಗೆ ನಾಂ ಕೀರ್ತಿಯ ತರುವೆ.
ಬಲೆ ಬಲೆ ಮಗು.
ಹೆತ್ತ ಮಾತಾಪಿತರಿಗೆ ಪೃಥ್ವಿಯೊಳಗೆ ನಾಂ ಕೀರ್ತಿಯ ತರುವೆ. ಅಪಾರ್ಥಗಳಿಗೆ ಅವಕಾಶವ ಕೊಡದೆ ಕ್ಷತ್ರಿಯ ಧರ್ಮಕ್ಕೆ ಸ್ಫೂರ್ತಿಯ ನೀಡಿ. ದೊಡ್ಡಪ್ಪ, ಅಪಾರ್ಥಗಳಿಗೆ ಅವಕಾಶವ ಕೊಡದೆ ಕ್ಷತ್ರಿಯ ಧರ್ಮಕ್ಕೆ ಸ್ಫೂರ್ತಿಯ ನೀಡಿ. ಚಿಕ್ಕವನೆಂದು ನನ್ನನ್ನು ಈ ಪರಿ ಲೆಕ್ಕಿಸದೆ ತಕ್ಕೆ ನುಡಿಯುವಿರಿ. ಅಪಸತಿಯ ಏ ನುಡಿಯಂ ಸಹಿಸನು ನಾಂ, ಅಪಸತಿಯ ಏ ನುಡಿಯಂ ಸಹಿಸರು ನಾ. ದ್ರೋಣಾಚಾರ್ಯರು ರಚಿಸಿದ ವ್ಯೂಹದ ಬಾಣದ ಗುರಿಯಂ ಚದುರಿಸುವೆ.
ಬಲೆ ಬಲೆ.
ದ್ರೋಣಾಚಾರ್ಯರು ರಚಿಸಿದ ವ್ಯೂಹದ ಬಾಣದ ಗುರಿಯಂ ಚದುರಿಸುವೆ. ಪಾಂಡವ ಸಂತತಿ ಸುಪುತ್ರನಂ ವಂಚಿಸಿ ರಣದೊಳು ಗೆಲ್ವರಪೇ. ದೊಡ್ಡಪ್ಪ, ಪಾಂಡವ ಸಂತತಿ ಸುಪುತ್ರನಂ ವಂಚಿಸಿ ರಣದೊಳು ಗೆಲ್ವರಪೇ. ಮಿಂಚಿನ ವೇಗದಿ ಸಂಚರಿಸಿ ಗೆಲುವಿನ ಲಾಂಛನ ಮೆರೆಸುವೆನು. ದೊಡ್ಡಪ್ಪ, ಮಿಂಚಿನ ವೇಗದಿ ಸಂಚರಿಸಿ ಗೆಲುವಿನ ಲಾಂಛನ ಮೆರೆಸುವೆನು. ತಾಯಿ ಗರ್ಭದೋಳ್ ಇದ್ದ ಸಮಯದ ಚಕ್ರವ್ಯೂಹ ಭೇದಿಸುವ ವಿದ್ಯೆಯ, ತಾಯಿ ಗರ್ಭದೋಳ್ ಇದ್ದ ಸಮಯದ ಚಕ್ರವ್ಯೂಹ ಭೇದಿಸುವ ವಿದ್ಯೆಯ ಮಾವ ಶ್ರೀಕೃಷ್ಣ ನಿಮ್ ಅರಿತೇನು ಭಯವ ಬಿಡಿ. ಮಾವ ಶ್ರೀಕೃಷ್ಣ ನಿಮ್ ಅರಿತೇನು ಭಯವ ಬಿಡಿ. ಜಯಗಳಿಸಿ ಬರುವೆನು ನಾಂ ಶುಭ ನುಡಿಯಿಂ ಹರಸಿರಿ ನೀವು. ಜಯಗಳಿಸಿ ಬರುವೆನು ನಾಂ ಶುಭ ನುಡಿಯಿಂ ಹರಸಿರಿ ನೀವು. ಚಿಕ್ಕವನೆಂದು ನನ್ನನ್ನು ಈ ಪರಿ ಲೆಕ್ಕಿಸದೆ ತಕ್ಕೆ ನುಡಿಯುವಿರಿ. ಅಪಶ್ರುತಿಯ ಈ ನುಡಿಯಂ ಸಹಿಸರು ನಾಂ. ಅಪಶ್ರುತಿಯ ಈ ನುಡಿಯಂ ಸಹಿಸರು ನಾಂ, ಸಹಿಸರು ನಾಂ, ಸಹಿಸರು ನಾಂ. ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರ? ನಿಮ್ಮ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿನಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ಷತ್ರ ತೇಜದ ಚಿರಪ್ರಕಾಶದಿಂದ ಅದು ಜಜಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾಫಲಕದಿಂದ ಅದು ತನ್ನ ಮಹತ್ ಪ್ರಕಾಶವನ್ನು ತೋರಲು ಅವಕಾಶ ಮಾಡಿಕೊಡಿ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸುವಾದ ಸುಭದ್ರೆಯು ಆನಂದಾಶ್ರಯಗಳನ್ನು ಸುರಿಸಲಿ. ಯೋಗ ವಾಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷತ್ರಿಯ ಧರ್ಮದ ನಿಯಮ. ಮರಣ ಕಂಜಿ ಹಿಡಿದ ಖಡ್ಗದಿಂದ ಅಡುಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ವ್ಯೂಹವನ್ನು ಛೇದಿಸುವ ಉಪಾಯವನ್ನು ಅರಿತಿರುವನು. ನನಗನುಮತಿಯನ್ನು ಕೊಡಿ, ಆಗ ತಿಳಿಯುವಿರಿ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು.
ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉಸ್ತಾಗಿನ ಮೇಲೆ ಜಲಚೇತನವಾಗದಿರಲಿ. ನಾನು ಸೈನ್ಯವೆಲ್ಲವನ್ನು ತೆಗೆದುಕೊಂಡು ಅಭಿಮನ್ಯುವಿಗೆ ಸಹಾಯಕನಾಗಿ ನಿಲ್ಲುವೆನು. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲ ಒಳಕ್ಕೆ ನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಮಾಡಿಬಿಡುವೆನು. ಅನಿರೀಕ್ಷಿತವಾಗಿ ಒದಗಿದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲವಣ್ಣ, ಉಚಿತವಲ್ಲ.
ನಿನ್ನಿಚ್ಛೆಯಂತೆ ಆಗಲಿ ಭೀಮಸೇನ. ಇದೋ ಈ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಒಂದು ಯುದ್ಧದಲ್ಲಿ ಒಂದು ಕ್ಷಣವೂ ನೀನು ನನ್ನನ್ನು ಬಿಟ್ಟಿರಲಾರದು ಮಗು.
ಮಗು,
ಅಭಿಮನ್ಯುವ, ಹೋಗು, ಜಯಶಾಲಿಯಾಗಿ ಬಾ. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹ ಆಗಲಿ.
ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲು ನನಗೆ ಭಯ ಎಲ್ಲಿರುವುದು ದೊಡ್ಡಪ್ಪ? ನಡೆ ಹೋಗೋಣ.
ಜಯಿಸುವೆ ಕುರು ವಂಶವ ಕಳವಿಕಾರಿ ವಿರೋಧಿ ದುರಾತ್ಮರ, ಜಯಿಸುವೆ ಕುರು ವಂಶವ. ಮಗು
ಜಯಿಸುವೆ ಕುರು ಕಳ್ಳವಿಕಾರಿ ವಿರೋಧಿ ದುರಾತ್ಮರ, ಜಯಿಸುವೆ ಕುರು
ಪಾಪಿಗಳ ಪಿಡಿಯುವೆ ಸದಾ ಪಡ ನಮ್ ದುರುಳರ ಗೆಲ್ಲು ಬಲೆ ಬಲೆ.
ಪಾಪಿಗಳ ಪಿಡಿಯುವೆ
ಪಾಪಿಗಳ ಪಿಡಿಯುತ್ತೆ ಸದಾ ಪಡ ನಮ್ ದುರುಳರ ಗೆಲ್ಲು ಬಲೆ ಬಲೆ.
ಪಾಪಿಗಳ
ಪಡ ಪಡ ಮರುಳರ ಹದಮರ ಗೆಲ್ಲುವೆ,
ಬಡ ಮರುಳರಾದ ಮರ ಗೆಲ್ಲುವೆ,
ಪಡ ಪಡ ಮರುಳರ ಹದಮರ ಗೆಲ್ಲುವೆ.
ಬಡ ಬಡ ಮರುಳರಾದ ಮರ ಗೆಲ್ಲುವೆ.
ಜಯಿಸುವೆ ಕುರು ವಂಶವ ಕಳವಿಕಾರಿ ವಿರೋಧಿ ದುರಾತ್ಮರ, ಜಯಿಸುವೆ ಕುರು ವಂಶವ, ಜಯಿಸುವೆ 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 ಕುರು ವಂಶವ. ಮಗು ಕುಮಾರ.
ಅಂಗರಾಜ ಕರ್ಣ, ನನ್ನೊಡನೆ ಯುದ್ಧ ಮಾಡಲು ಸಿದ್ಧನಾಗು. ಇದೋ ನನ್ನ ಗಾಂಡೀವದಿಂದ ಬರುವ ಬಾಣಗಳ ಪ್ರಹಾರಗಳನ್ನು ಎದುರಿಸು.
ಪಾರ್ಥ, ಯುದ್ಧ ಭೂಮಿಯಲ್ಲಿ ಪೊಳ್ಳು ಮಾತ್ರ ಏನು ಪ್ರಯೋಜನವಿಲ್ಲ. ಶ್ರೀಕೃಷ್ಣ ಪಾದಗಳಲ್ಲಿ ನಿನ್ನ ಚಿತ್ತವನ್ನು ಸಹಿಸಿಕೊ. ನಾಗಾಸ್ತ್ರ ತೆಗೆಯುವನು.
ಅರ್ಜುನ, ಸರ್ವನಾಶ ಸರ್ವನಾಶ.
ವಾಸುದೇವ,
ಕರ್ಣನು ತೊಟ್ಟ ನಾಗಾಸ್ತ್ರವು ಭೂಷಣ ಧೂಮಕೇತುವಿನಂತೆ ಅಮರೀಕ್ಷವನ್ನು ಭೇದಿಸಿಕೊಂಡು ತೀವ್ರ ವೇಗದಿಂದ ನಮ್ಮ ಕಡೆ ಬರುತ್ತಿರುವುದು. ಅರ್ಜುನ, ಪ್ರಾಣಸಿಕ, ರಥವನ್ನು ಭೂಗರ್ಭದಲ್ಲಿ ಬಚ್ಚಿಡುವೆನು. ತಲೆಯನ್ನು ತಗ್ಗಿಸು ಪಾರ್ಥ, ತಗ್ಗಿಸು.
ಯಾವ ಇಂದ್ರಾದಿ ಆಯುಧಗಳಿಂದ ಈ ನನ್ನ ದೇಹವನ್ನು ಸ್ಪರ್ಶಿಸಲು ಸಾಧ್ಯವಿರಲಿಲ್ಲವೋ, ಹಾಗಿರುವಾಗ ಈ ಕರ್ಣನ ಒಂದಲ್ಪ ಬಾಣದಿಂದ ಈ ನನ್ನ ಕಿರೀಟವು ಧರೆಗುರುಳಿತಲ್ಲವೆಂದು ವಿಚಲಿತನಾಗಿರುವೆನು.
ಅರ್ಜುನ, ಭಯಗ್ರಸ್ತನಾಗಬೇಡ, ಧೈರ್ಯವನ್ನು ತಾಳು ಪಾರ್ಥ.
ಇದೇನಿದು? ಒಮ್ಮಿಂದೊಮ್ಮೆಲೆ ನನ್ನ ರಥಚಕ್ರವು ಕುಸಿಯುತ್ತಿರುವುದಲ್ಲ. ಪಾರ್ಥ, ಸ್ವಲ್ಪ ತಾಳು. ನನ್ನ ರಥಚಕ್ರ ಮೇಲೆ ಕೆತ್ತಿ ನಂತರ ಯುದ್ಧ ಮಾಡುವನು. ಶಲ್ಯ ಮಹಾರಾಜರೇ, ನನ್ನ ರಥಚಕ್ರ ತೆಗೆಯಲು ಸಹಾಯ ಮಾಡಿ.
ನಾನು ನಿನಗೆ ರಥದ ಸಾರಥಿಯಾಗಿ ಬಂದಿರುವನ ಹೊರತು ಸೂತ ಕೆಲಸವು ನೀನೇ ಮಾಡಿಕೋ.
ಅರ್ಜುನ, ತಡವೇಕೆ?
ವಾಸುದೇವ,
ಬಾಣ ಪ್ರಯೋಗಿಸು, ಕರ್ಣನನ್ನು ವಧೆ ಮಾಡು. ಈ ಸಮಯವನ್ನು ಬಿಟ್ಟರೆ ನೀನು ಕರ್ಣನನ್ನು ಜಯಿಸಲಾರೆ.
ವಾಸುದೇವ, ಈ ಕರ್ಣನು ಈಗ ನಿರಸ್ತ್ರಧಾರಿಯಾಗಿರುವನು. ಇಂತಹ ಸಮಯದಲ್ಲಿ ಬಾಣ ಪ್ರಯೋಗ ಮಾಡುವುದು ಅಧರ್ಮ ಕಾರ್ಯವೆನಿಸುವುದು. ಅದು ಅಲ್ಲದೆ ಈ ಕರ್ಣನನ್ನು ನೋಡುತ್ತಿದ್ದರೆ ನನ್ನ ಹೃದಯದಲ್ಲಿ ಒಂದು ವಿಧವಾದ ಮುರುಕ ಉಂಟಾಗುತ್ತಿರುವುದು. ಯಾವ ಜನ್ಮದ ಸಖನು, ಯಾವ ಜನ್ಮದ ಬಂಧುವೋ ನನಗೆ ತಿಳಿಯದು.
ಬಲೆ
ಈ ಕರ್ಣನ ಜನ್ಮ ವೃತ್ತಾಂತವನ್ನು ತಿಳಿಸಬಲ್ಲೆಯ ವಾಸುದೇವ?
ಬಿಡು ತಾಯಿ ಮಾತೆ.
ಬಲೆ ಅರ್ಜುನ, ತಲೆಯ ಮೇಲೆ ಒಡೆದವರಿಗಾಗಿ ಮರುಗುವುದನ್ನು ಎಲ್ಲಿಂದ ಕಲಿತೆ? ಅಭಿಮನ್ಯುವನ್ನು ಕೊಂದ ಪಾತಕಿಗಳಲ್ಲಿ ಇವನು ಒಬ್ಬನಲ್ಲವೇ? ಇವನ ಮೇಲೆ ನಿನಗೆ ಮರುಕವೇ?
ಏನು ವಾಸುದೇವ, ಅಭಿಮನ್ಯುವನ್ನು ಕೊಂದ ಪಾಪಿಗಳಲ್ಲಿ ಇವನು ಒಬ್ಬನೇ. ಎಲವೋ ಅಂಗರಾಜ ಕರ್ಣ, ಅಂದು ನೀನು ಮಾಡಿದ ಪಾಪದ ಕೃತ್ಯಕ್ಕೆ ಪ್ರಾಯಶ್ಚಿತ್ತವಾಗಿ ಇಂದು ಒಂದು.
ಅದೇ ಅರ್ಜುನ, ಇಂಥ ಮೋಸದಿದ್ದೇನೋ ಎಲ್ಲಿಂದ ಕಲಿತೆ? ವೀರ ಮಾತೆಯಾದ ಕುಂತಿ ಗರ್ಭದ ಜನಿಸಿದ್ದಕ್ಕೆ ನಿನ್ನ ಜನ್ಮವು ಸಾರ್ಥಕವಾಯಿತು. ಹರಿಹರ ಸುಯೋಧನ, ಈಗಲೇ ನೀನು ಕೆಟ್ಟೆ.
ಹೋಗು ವೀರ, ದಾನದಲ್ಲಿ ಮುಕ್ತ ಹಸ್ತನು, ಯುದ್ಧದಲ್ಲಿ ಅಪ್ರತಿಮನಾಗಿ ಆರ್ಯವರ್ತವನ್ನು ಬೆಳಗಿದೆ. ಸ್ನೇಹ ಪಾಶದಿಂದ ಬದ್ಧನಾಗಿ ಬಂಧು ಬಾಂಧವರನ್ನು ತ್ಯಾಗ ಮಾಡಿದೆ. ಹೋಗು ವೀರ, ನನ್ನ ಪ್ರಿಯ ಬಂಧು ಕೌಂತೇಯ.
ಏನು ಹೇಳಿದ ವಾಸುದೇವ?
ಹಾ, ಏನೂ ಇಲ್ಲ ಅರ್ಜುನ. ಈ ಮೃತ್ಯು ವೀರನಿಗೆ ಅಭಿವಂದನೆ ಮಾಡು ಪಾರ್ಥ.
ಆಗಲಿ ವಾಸುದೇವ.
ಧರ್ಮರಾಜ, ದುರ್ಯೋಧನನು ಈ ಸರೋವರದಲ್ಲಿ ಜಲಸ್ತಂಭದಿಂದ ಅಡಗಿ ಕುಳಿತಿರುವನು. ಕೂಗು ಯುಧಿಷ್ಠಿರ, ಹೊರಗೆ ಬರುವನು.
ಒಪ್ಪತಕ್ಕ ಮಾತು. ಆದರೆ ಅಗ್ರಜನ ಬಾಯಿಯಿಂದ ಪುರುಷೋಕ್ತಿಗಳು ಬರುವುದಾದರೂ ಹೇಗೆ?
ಹೀಗಿದ್ದಾಗ ಉಪಾಯವೇನು ಕೃಷ್ಣ?
ಒಪ್ಪತಕ್ಕ ಮಾತು. ಆದರೆ ಅಗ್ರಜನ ಬಾಯಿಯಿಂದ ಪುರುಷೋಕ್ತಿಗಳು ಬರುವುದಾದರೂ ಹೇಗೆ? ನಾನು ಪ್ರಾರಂಭಿಸುವನು ದುರ್ಯೋಧನ. 11 ಅಕ್ಷೋಣಿ ಸೈನ್ಯವನ್ನು ನಾಶ ಮಾಡಿದೆ. ಭೀಷ್ಮ, ದ್ರೋಣ, ಕರ್ಣ, ಸೈಂಧವ, ಶಲ್ಯಾದಿ ಮಹಾರಥಿಗಳು ನಿನಗಾಗಿ ಪ್ರಾಣತ್ಯಾಗ ಮಾಡಿದರು. ಶಕುನಿಯಂತಹ ನರಧಾಮನು ವೀರವೇಷದಿಂದ ರಣರಂಗದಲ್ಲಿ ಸೋತು ಮಡಿದನು. ಕೇವಲ ಕೇವಲ ಏಡಿಯಾದ ನೀನು ಸೋತ ನಾಯಿಯಂತೆ ಏಕ ಸರೋವರದಲ್ಲಿ ಅಡಗಿ ಕುಳಿತಿರುವೆ.
ಕ್ಷತ್ರಿಯ ಅಧಮ, ಭರತ ವಂಶದ ಕಳಂಕ ಸ್ವರೂಪನೇ, ಎದ್ದು ಹೊರಗೆ ಬಾರ ಬಾ.
ಅಡುಗೆ ಮನೆ ಭಟ್ಟಾಂಗಿ, ವೀರರ ಹೃದಯವನ್ನು ನೀನೇನು ಬಲ್ಲೆಯೋ? ನಾನು ಪ್ರಾಣಮಯದಿಂದ ಈ ಸರೋವರದಲ್ಲಿ ಅಡಗಿಕೊಂಡಿರಲಿಲ್ಲ. ಪ್ರಮತ್ತ ವಿಕ್ರಮದಿಂದ ಕಾದಾಡುವ ಸಲುವಾಗಿ ಕೊನೆಯ ಬಾರಿ ಕ್ಷಣಕಾಲ ವಿಶ್ರಾಂತಿಯನ್ನು ಬಯಸಿದ್ದೆನು.
ಬಲೆ ಬಲೆ ದುರ್ಯೋಧನ,
ಬಲೆ ಕೌರವೇಶ್ವರ, ನಿನ್ನೊಡನೆ ಯುದ್ಧ ಮಾಡಲು ಈ ಭೀಮಸೇನರೊಬ್ಬನೇ. ಭೀಮ, ಇದಕ್ಕೆ ನಿನ್ನ ಉತ್ತರ? ಆಗಲು.
ಕೃಷ್ಣ, ನೀನು ಯಾರ ಪಕ್ಷವನ್ನು ವಹಿಸಿ ಅವರಿಗೆ ಜಯವೆಂಬುದನ್ನು ನಾನು ಬಲ್ಲೆ. ಆದರೆ ನಾನು ಅದಕ್ಕಾಗಿ ದುಃಖಿಸುತ್ತಿಲ್ಲ. ನನ್ನ ಇಚ್ಛೆಯು ಕ್ಷಾತ್ರ ತೇಜದ ಒಂದು ಅಪೂರ್ವ ಆದರ್ಶವನ್ನು ಈ ಜಗತ್ತಿಗೆ ತೋರಿಸಿ ಹೋಗಬೇಕೆಂದು ಭವ್ಯ ಭಾರತದ ಕ್ಷತ್ರಿಯರ ವೀರರಲ್ಲಿ ಈ ದುರ್ಯೋಧನನ ಹೆಸರನ್ನು ಸಾಹಸ ಮತ್ತು ಮಾನದ ವಿಜಯದ ದುಂದುಮೆಯನ್ನು ಮೊಳಗಿಸಬೇಕೆಂದು.
ನಿನ್ನ ಇಚ್ಛೆ ಪೂರ್ಣವಾಗುವುದು ವೀರವರ.
ಇಚ್ಛೆ ಪೂರ್ಣವಾಗಲಿಲ್ಲ ಸಹೋದರ.
ಅಣ್ಣ, ಪಾಂಡವರು ಯಾವಾಗಲೂ ಯುದ್ಧವನ್ನು ಅಪೇಕ್ಷೆ ಪಟ್ಟವರಲ್ಲ, ಅದನ್ನು ನೀನು ಚೆನ್ನಾಗಿ ಬಲ್ಲೆ. ಈ ದುರ್ಯೋಧನನ ಸಹಸ್ರ ಅತ್ಯಾಚಾರಗಳನ್ನು ಸಹಿಸಿ ತಮ್ಮ ವಾಸಕ್ಕಾಗಿ 5 ಗ್ರಾಮಗಳನ್ನು ಅಪೇಕ್ಷಿಸಿದರು. ನಾನೇ ಹಸ್ತಿನಾವತಿಗೆ ಸಂಧಾನಕ್ಕೆ ತೆರಳಿದ್ದನು. ಆದರೆ ಈ ದುರ್ಯೋಧನನು ಸಂಧಿಗೆ ಒಪ್ಪದಿದ್ದರೆ ಹೋಗಲಿ, ರಾಜಧರ್ಮವನ್ನೇ ಮರೆತು ನನ್ನನ್ನು ಸೆರೆ ಹಿಡಿಯಲು ಪ್ರಯತ್ನಿಸಿದನು. ಹಾ, ಅದು ಹಾಗೆ ಇರಲಿ ಅಣ್ಣ. ಈಗಲೂ ನೀನು ಪಾಂಡವರಿಗೆ 5 ಗ್ರಾಮಗಳನ್ನು ಕೊಡಿಸು. ಕುರು ಪಾಂಡವರಲ್ಲಿ ಶಾಂತಿಯನ್ನು ಸ್ಥಾಪಿಸು.
ಏನು ಹೇಳುವೆ ದುರ್ಯೋಧನ?
ದೇವ, ನನ್ನ ಕಣ್ಣುಗಳಲ್ಲೊಂದು ತೊಟ್ಟು ನೀರನ್ನು ನೋಡಿ ಎಷ್ಟೊಂದು ಕಾತರನಾದಯ. ನಾನು ದುಃಖದಿಂದ ಕಣ್ಣೀರನ್ನು ಸುರಿಸುತ್ತಿಲ್ಲ. ನನ್ನ ಒಂದು ಈ ಅಪೂರ್ವ ಆದರ್ಶವನ್ನು ಈ ಜಗತ್ತಿಗೆ ತೋರಿಸದೇ ಹೋದನೆಲೆಂದು ದುಃಖಿಸಿದೆ. ಪಾಂಡವ ವೀರರು ವೃಕೋದರ, ಯುದ್ಧ ಮಾಡು.
ದುರ್ಯೋಧನ,
ಒಡೆದ ವಸ್ತುವು ಚೂರ್ಣವಾಗಿ ಹೋಗಲಿ.
ದುರ್ಯೋಧನ, ಈ ಭೀಮಸೇನನ್ನು ಸೋಲಿಸಬಲ್ಲೆ ಆದರೆ ಆ ಚಂದ್ರಾರ್ಥವಾದ ಕೀರ್ತಿಯನ್ನು ಪಡೆಯುವೆ.
ಸಿದ್ಧನಾಗು ಯುದ್ಧಕ್ಕೆ.
ಸಿದ್ಧನಾಗು ದುರ್ಯೋಧನ. ದುರ್ಯೋಧನ,
ಭೀಮನನ್ನು ರಕ್ಷಿಸು ವಾಸುದೇವ.
ಸ್ವಲ್ಪ ಹೊತ್ತು ಸುಮ್ಮನಿರು ಧರ್ಮರಾಜ.
ಭೀಮಸೇನ, ಕ್ಷಣಕಾಲ ವಿಶ್ರಾಂತಿಯನ್ನು ಒಂದು.
ವಿಶ್ರಾಂತಿ ಅಗತ್ಯವಿಲ್ಲ ದುರ್ಯೋಧನ, ಇದೋ ಸಿದ್ಧನಾಗಿರುವೆ. ದುರ್ಯೋಧನ,
ಬಾಪು ದುರ್ಯೋಧನ, ಬಾಪು ಭೀಮಸೇನ, ನಿರಾಶನಾಗಬೇಡ. ತೊಡೆ ತಟ್ಟಿ ಶೌರ್ಯದಿಂದ ಕಾಳಗ ಮಾಡು.
ಈಗ ನೆನಪಿಗೆ ಬಂದಿತು, ಈಗ ನೆನಪಿಗೆ ಬಂದಿತು. ಸಿದ್ಧನಾಗು ಕೌರವ, ಈ ಸಾರಿ ಈ ಭೀಮನಾಗತ್ತವು ವ್ಯರ್ಥವಾಗುವುದಿಲ್ಲ. ದುರ್ಯೋಧನ, ದುರ್ಯೋಧನ, ಅಂದು ಅಂದು ತುಂಬಿದ ರಾಜಸಭೆಯಲ್ಲಿ ಸಹೋದರರ ತಾರತಮ್ಯವನ್ನು ಅರಿಯದೆ ಪಾಂಚಾಲಿ ಬಾಲನ ತೊಡೆಯನ್ನು ಅಲಂಕರಿಸು ಎಂದು ತೊಡೆ ತಟ್ಟಿ ಕರೆದೆಯಲ್ಲ ಕುರುಡನ ಮಗ ಕುನ್ನಿ. ಅಂದೇ ಪ್ರತಿಜ್ಞೆ ಮಾಡಿದ್ದೆನು, ಅಂದೇ ಪ್ರತಿಜ್ಞೆ ಮಾಡಿದ್ದೆನು ನಿನ್ನ ತೊಡೆಯನ್ನು ಮುರಿಯುವುದಾಗಿ. ಇಂದು ಈ ಭೀಮನ ಪ್ರತಿಜ್ಞೆಯು ನೆರವೇರಿತು.
ಕೃಷ್ಣ, ಕೃಷ್ಣ, ದುರ್ಯೋಧನ, ಇದು ನನ್ನ ವಿಜಯವಲ್ಲ, ನಿನ್ನ ವಿಜಯ ಕೃಷ್ಣ, ನಿನ್ನ ವಿಜಯ, ಧರ್ಮದ ವಿಜಯ.